ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಮತ್ತೆ ಜೈಲುವಾಸಕ್ಕೆ ಮರಳಿದ್ದಾರೆ. ಅತ್ತ ದರ್ಶನ್ ಜೈಲಿನಲ್ಲಿ ಸರಿಯಾಗಿ ಸೌಲಭ್ಯಗಳಿಲ್ಲದೆ ಒದ್ದಾಡುತ್ತಿದ್ದಾರೆ. ಆದರೆ ಇತ್ತ ದರ್ಶನ್ ಅವರ ತಾಯಿ, ಅಕ್ಕ, ಭಾವ, ಅಳಿಯ ಮಾತ್ರ ಸಖತ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೀಗ ಅಮ್ಮ, ಅಕ್ಕ ಮಾಡಿದ ಕೆಲಸಕ್ಕೆ ಜೈಲಿನಲ್ಲಿ ನಟ ದರ್ಶನ್ ಕಣ್ಣೀರು ಹಾಕುತ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ದರ್ಶನ್ ಅವರ "ಇದ್ರೆ ನೆಮ್ಮದಿಯಾಗಿರಬೇಕು" ಅನ್ನೋ ಡೈಲಾಗ್ ಸಿಕ್ಕಾಬಟ್ಟೆ ಫೇಮಸ್ ಆಗಿತ್ತು. ಇದೇ ಕಾರಣಕ್ಕೆ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದಲ್ಲೂ "ಇದ್ರೆ ನೆಮ್ಮದಿಯಾಗಿರಬೇಕು" ಅನ್ನೋ ಸಾಂಗ್ ಕೂಡ ಕಂಪೋಸ್ ಆಗಿತ್ತು. ಆದರೆ ಈ ಹಾಡು ರಿಲೀಸ್ ಆಗುವ ಹೊತ್ತಿಗೆ ಜಾಮೀನು ರದ್ದಾಗಿ ದರ್ಶನ್ ಮತ್ತೆ ಜೈಲು ಸೇರಿದ್ದರು. ನಂತರ ಚಿತ್ರತಂಡ ಹಾಡು ರಿಲೀಸ್ ಕೂಡ ಮಾಡಿತ್ತು. ಇದೀಗ ದರ್ಶನ್ ಅವರ ಅಕ್ಕನ ಮಗ ಚಂದನ್ ಕುಮಾರ್ ಇದೇ ಹೆಸರಿನಲ್ಲಿ ನಾನ್ ವೆಜ್ ಹೋಟೆಲ್ ತೆರೆದಿದ್ದಾರೆ. ಈ ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಆದರೆ ದರ್ಶನ್ ಜೈಲಿನಲ್ಲಿ ಊಟ ಮಾಡಲು ಒದ್ದಾಡುತ್ತಿರುವಾಗ ಹೊರಗೆ ತಾಯಿ, ತಮ್ಮ, ಅಕ್ಕ, ಭಾವ, ಅಳಿಯ ಎಲ್ಲರೂ ಬಿರಿಯಾನಿ ಸವಿದು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ಗರಂ ಆಗಿದ್ದಾರೆ. ದರ್ಶನ್ ಅವರು ಜೈಲಿನಲ್ಲಿ ಊಟ, ನಿದ್ದೆ ಇಲ್ಲದೆ ಅಷ್ಟೊಂದು ಕಷ್ಟಪಡುವಾಗ ನೀವೆಲ್ಲ ಇಷ್ಟೊಂದು ಸಂತೋಷವಾಗಿರುವುದು ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಅವರ ಅಳಿಯ ಚಂದು ಆಹಾರ ಮೇಳದಲ್ಲಿ ನಾನ್ ವೆಜ್ ಹೋಟೆಲ್ ತೆರೆದಿದ್ದಾರೆ. ಇದಕ್ಕೆ ನೆಮ್ಮದಿಯಾಗಿ ಊಟ ಮಾಡಿ ಎಂದು ಹೆಸರಿಡುವ ಮೂಲಕ ಗಮನ ಸೆಳೆದಿದ್ದಾರೆ. ದರ್ಶನ್ ಅವರ ತಾಯಿ ಮೀನಾ ಅವರು ಈ ಮಳಿಗೆಯನ್ನು ಉದ್ಘಾಟನೆ ಮಾಡಿ ಬಿರಿಯಾನಿ ಸವಿದು ಖುಷಿ ಪಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ದರ್ಶನ್ ಫ್ಯಾನ್ಸ್, ದರ್ಶನ್ ಬಾಸ್ ಮಾತ್ರ ಜೈಲಿನಲ್ಲಿ ನೋವು ತಿನ್ನುತ್ತಿದ್ದಾರೆ, ಕುಟುಂಬದವರೆಲ್ಲ ಖುಷಿಯಾಗಿದ್ದಾರೆ, ಇಷ್ಟೇ ಜೀವನ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ದರ್ಶನ್ ಬಾಸ್ ಎಷ್ಟು ಬೇಜಾರಾಗಬೇಡ ಅಂತ ಫ್ಯಾನ್ಸ್ ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.